ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ತಮಿಳುನಾಡಿನ ಕೊಯಮತ್ತೂರಿನ ಉಮಾ ಮನೋಹರ್. ಶ್ರೀ ಭಗವಾನರ ಮುಕ್ತಿ ಮೋಕ್ಷ ಯಜ್ಞದ ಮೂಲಕ ನನ್ನಲ್ಲಿ ನಂಬಲು ಅಸಾಧ್ಯವಾದ ಬದಲಾವಣೆಯನ್ನು ಅವರ ದೈವಿಕ ಆಶೀರ್ವಾದದಿಂದ ತಂದಿದ್ದಕ್ಕಾಗಿ ನಾನು ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮೊದಲು ನಾನು ನಿರಂತರ ಅಸ್ತವ್ಯಸ್ತ ಆಲೋಚನೆಗಳಿಂದ ಹಿಂಸೆಗೊಳಗಾಗುತ್ತಿದ್ದೆ. ನಾನು ನನ್ನ ಸುತ್ತಲಿನ ಎಲ್ಲ ಜನರ ಬಗ್ಗೆ ತೀರ್ಪು ಕೊಡುತ್ತಿದ್ದೆ. ನಾನು ಹೋಲಿಸುತ್ತಿದ್ದೆ ಮತ್ತು ಅದರ ಫಲಿತಾಂಶವಾಗಿ ಘಾಸಿಗೊಳಗಾಗುತ್ತಿದ್ದೆ. ನಾನು ನನ್ನ ಭವಿಷ್ಯದ ಬಗ್ಗೆ ಭಯದಿಂದ ಮತ್ತು ಸಂಪೂರ್ಣ ಘರ್ಷಣೆಗಳಿಂದ ಕೂಡಿದ್ದೆ. ನನ್ನ ಪತಿಯವರು ತೀರಿ ಹೋದ ಮೇಲೆ ನಾನು ಖಿನ್ನತೆಗೆ ಒಳಗಾಗಿದ್ದೆ ಮತ್ತು ನನ್ನ ದುಃಖಕ್ಕೆ ಕೊನೆಯೇ ಇಲ್ಲವೆಂಬಂತಿತ್ತು. ಆದರೆ ನಾನು ಶ್ರೀ ಭಗವಾನರ ಮುಕ್ತಿ ಮೋಕ್ಷ ಯಜ್ಞ ದರ್ಶನಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದ ಮೇಲೆ ನಾನು ನನ್ನಲ್ಲಿನ ಪರಿವರ್ತನೆಯನ್ನು ಗುರುತಿಸಲು ಸಾಧ್ಯವಾಯಿತು. ಮೂಲಭೂತವಾಗಿ ಆಲೋಚನಾ ಪ್ರಕ್ರಿಯೆಯು ನಿಧಾನವಾಗಿದೆ. ಹೋಲಿಸುವಿಕೆಯಿಂದ ಸ್ವೀಕೃತಿಯ ಕಡೆಗೆ ಸ್ಪಷ್ಟ ಬದಲಾವಣೆಯಾಗಿದೆ. ಈಗ ದೂಷಿಸುವುದು ಇಲ್ಲವಾಗಿದೆ. ಕೇವಲ ಆಂತರಿಕ ಶಾಂತಿ ಮತ್ತು ಸಂತೋಷವನ್ನು ಅನುಭವಿಸುತ್ತಿದ್ದೇನೆ. ಮನಸ್ಸಿನ ಹಸ್ತಕ್ಷೇಪವಿಲ್ಲದೆ ವರ್ತಮಾನದಲ್ಲಿ ಜೀವಿಸಲು ನನಗೆ ಸಾಧ್ಯವಾಗಿದೆ. ಗತದ ಬಗೆಗಿನ ಭಯಗಳು ಅಥವಾ ಭವಿಷ್ಯದ ಬಗೆಗಿನ ಚಿಂತೆಗಳು ಇಲ್ಲ. ಮೂಲಭೂತವಾಗಿ ನಾನು ತುಂಬಾ ಸಂತೋಷದಿಂದ ಕೂಡಿದ ವ್ಯಕ್ತಿಯಾಗಿದ್ದೇನೆ ಮತ್ತು ಆಂತರಿಕ ನಿಶ್ಶಬ್ದತೆಯನ್ನು ಆನಂದಿಸುತ್ತಿದ್ದೇನೆ. ಸಂಘರ್ಷದ ಸ್ಥಿತಿಯನ್ನು ಸ್ವೀಕೃತಿಯ ಸ್ಥಿತಿಯಿಂದ ಬದಲಿಸಲಾಗಿದೆ. ತೀರ್ಪುಗಳ ಅಡೆತಡೆಗಳಿಲ್ಲದೆ ನಾನು ನನ್ನ ಸುತ್ತಮುತ್ತಲಿನ ಜನರೊಂದಿಗೆ ಸಂಬಂಧ ಹೊಂದಲು ನನಗೆ ಸಾಧ್ಯವಾಗಿದೆ. ಈಗ ಚಾರ್ಜ್ಗಳು ಮತ್ತು ಕ್ಯಾರಿ ಓವರ್ಗಳು ಇಲ್ಲವಾಗಿವೆ. ನಾನು ಪ್ರೀತಿ, ಆನಂದ ಮತ್ತು ಶಾಂತಿಯನ್ನು ಅನುಭವಿಸುತ್ತಿದ್ದೇನೆ. ಎಲ್ಲವೂ ಸ್ವಯಂಚಾಲಿತ ಪ್ರಕ್ರಿಯೆ ಎಂಬುದು ಮತ್ತು ನ ಯಾವ ನಿಯಂತ್ರಕನೂ ಇಲ್ಲ ಎಂಬುದು ಸ್ಪಷ್ಟವಾಗಿದೆ. ಇಂತಹ ಅದ್ಭುತವಾದ ಆಂತರಿಕ ಬದಲಾವಣೆಯನ್ನು ತಂದಿದ್ದಕ್ಕಾಗಿ ಮತ್ತು ಅವರ ಪ್ರೀತಿ ಮತ್ತು ಕರುಣೆಯನ್ನು ಸುರಿಸಿದ್ದಕ್ಕಾಗಿ ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.